Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ದುರ್ದುಂಡೇಶ್ವರ ಹೋಲ್ಸೇಲ್ ತರಕಾರಿ ಮಾರ್ಕೆಟ್ನಲ್ಲಿ ಇಂದು ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮಾಡಲಾಯಿತು. ಈ ಸಮಾರಂಭವು ಪರಮಪೂಜ್ಯ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಕೃಪಾಕಟಾಕ್ಷದಿಂದ ಮತ್ತು ಆಶೀರ್ವಾದದಿಂದ ಪ್ರತಿ ವರ್ಷದಂತೆ ಪವಿತ್ರ ಶ್ರಾವಣ ಮಾಸದ ಮೊದಲನೆಯ ಸೋಮವಾರದಂದು ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಸಮಾರಂಭ ಆಯೋಜನೆ ಮಾಡುತ್ತಾರೆ ಮತ್ತು ಮಹಾಪ್ರಸಾದ ವಿತರಣೆ ಮಾಡುತ್ತಾರೆ. ಶ್ರೀ ದುರುಂಡೇಶ್ವರ ಹಮಾಲರ ಕ್ಷೇಮಾಭಿವೃದ್ಧಿ ಸಂಘ ಸಂಕೇಶ್ವರ್ ಇವರ ಭಕ್ತಿಯ ಸೇವೆಯಿಂದ ಬಸವೇಶ್ವರ ಜಾತ್ರಾ ಮಹೋತ್ಸವ ಸಮಾರಂಭವನ್ನು ಆಯೋಜನೆ ಮಾಡಿದ್ದರು. ಇಂದು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ವಹಿಸಿದ್ದರು. ಅದೇ ರೀತಿ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶಂಕರಾಚಾರ್ಯ ಮಠ ಸಂಕೇಶ್ವರ್ ಕರ್ವೀರ್ ಇವರು ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ದಸ್ತಗೀರ್ ತೇರ್ಣಿ, ಸುನೀಲ್ ಪಾಟೀಲ್, ಮನ್ಸೂರ್ ಬಾಗ್ವಾನ್, ಇಮ್ರಾನ್ ಬಾಗ್ವಾನ್ ಹಾಗೂ ಗಣ್ಯಮಾನ್ಯರು, ಅದೇ ರೀತಿ ದುರುಂಡೇಶ್ವರ ಹಮಾಲ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಬಾಳಪ್ಪ ಗಂಗಣ್ಣವರು, ಉಪಾಧ್ಯಕ್ಷರು ಸಂತೋಷ್ ಗಸ್ತಿ, ಕಾರ್ಯದರ್ಶಿ ಸದಾಶಿವ ಭೈರವಾಡಿ, ಖಜಾಂಚಿ ರಮೇಶ್ ಮಾಶೆವಾಡಿ, ಸದಸ್ಯರುಗಳಾದ ರಾಮ ಗಂಗಣ್ಣವರ್, ರಾಜು ಬಸರ್ಗಿ, ಅಶೋಕ್ ಮಾದಿಗರ್, ಪರಸು ನಾಯ್ಕ್, ಬಾರಪ್ಪ ಗಸ್ತಿ, ಶಿವಾಜಿ ಶೇಖ್ನವರ್, ಮಲ್ಲು ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ರಾಜು ಕಾಂಬಳೆ, ಶಶಿಕಾಂತ್ ದೇವರ ಕಾಂಬಳೆ, ಲಕ್ಷ್ಮಣ್ ಗಂಗಣ್ಣವರ್, ಗುರುನಾಥ್ ಹತ್ತರ್ಗಿ, ಯಲ್ಲಪ್ಪ ಮುಚ್ಚಂಡಿ, ಭೈರಮ್ಮಪ್ಪ ಹಡ್ಕರ್, ಶಿವರಾಜ್ ಗಂಗಣ್ಣವರ್, ಸಂತೋಷ್ ಹತ್ತರ್ಗಿ, ಪರಶುರಾಮ್ ಪಾಟೀಲ್, ಭೀಮಾ ಪಾಟೀಲ್, ಸಾಗರ್ ಗಂಗಣ್ಣವರ್, ಪರಶು ಗಂಗಣ್ಣವರ್, ಸೌರಭ್, ರಾಕೇಶ್ ಶೇಖ್ನವರ್ ಹಾಗೂ ಪದಾಧಿಕಾರಿಗಳು, ಸದಸ್ಯರು, ಭಕ್ತಾದಿಗಳು ಇಲ್ಲಿ ಆಗಮಿಸಿದ್ದರು. ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಭಕ್ತಿಯಿಂದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಸಂಪನ್ನಗೊಂಡಿತು. TEJ PRABHU NEWS, Sankeshwar.
ಅವರನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಂಡು ಇವತ್ತಿನ ದಿನ ಸಂಕೇಶ್ವರದಲ್ಲಿ ಶ್ರಾವಣ ಮಾಸದ ಮೊದಲ ಸೋಮವಾರ ದಿನ ಬಸವಣ್ಣನ ಜಾತ್ರಾ ಮಹೋತ್ಸವ ಪ್ರಯುಕ್ತ ದುರ್ದುಂಡೇಶ್ವರ ಮಾರ್ಕೆಟ್ನಲ್ಲಿರುವಂಥ ದುರ್ದುಂಡೇಶ್ವರ ಶ್ರಮಿಕರ ಕ್ಷೇಮಾಭಿವೃದ್ಧಿ ಸಂಘ ಇವರು ಆಯೋಜಿಸಿರ್ತಕ್ಕಂಥ ಇವತ್ತಿನ ಈ ಪೂಜಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳ ಸಂತೋಷ ಆಗಿದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಶ್ರದ್ಧೆಯಿಂದ ಭಾಗವಹಿಸಿ ನೋಡಿ ಬಹಳ ಸಂತೋಷ ಆಗಿದೆ. ಹೋದ ವರ್ಷ ನಾ ಈ ಕಾರ್ಯಕ್ರಮಕ್ಕೆ ಇದು ಬಂದಿದ್ದು ನಾನು. ಬಹಳ ವಿಶೇಷ ಏನು ಅಂದರೆ, ನಮ್ಮೆಲ್ಲ ಹಮಾಲ ಕ್ಷೇಮಾಭಿವೃದ್ಧಿ ಸಂಘದವರು ಇದನ್ನು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇರೋದನ್ನು ನೋಡಿ ಬಹಳ ಖುಷಿಯಾಗಿದೆ. ಸಾಮಾನ್ಯವಾಗಿ ನಾವು ಚಲೋ ಕಾರ್ಯಕ್ರಮವನ್ನು ಮಂಗಳೂರದಾಗೆಲ್ಲ ನೋಡ್ತೀವಿ, ಚಲೋ ಚಲೋ ಮಂದಿ ಆರ್ಗನೈಸ್ ಮಾಡ್ತಾರೆ. ಆದರೆ ಇಲ್ಲಿ ಬಹಳ ವಿಶೇಷ ಅಂದರೆ ದುಡಿಯೋ ವರ್ಗ, ಶ್ರಮಿಕ ವರ್ಗ ವಿಶೇಷವಾಗಿ ಅವರು ಬಹಳ ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬರ್ತಾ ಇರೋದು ಬಹಳ ಸಂತೋಷದ ವಿಚಾರ. ವಿಶೇಷವಾಗಿ ನಾನು ಸ್ವಲ್ಪ ಕಾಯಕಕ್ಕೆ ಒತ್ತು ಕೊಡುವಂಥ ವ್ಯಕ್ತಿ. ಕೆಲಸ ಭಾರತ ದೇಶದಲ್ಲಿ ಮೊದಲಿಂದನೂ ಕೂಡ ನಾವೆಲ್ಲ ಶ್ರಮಜೀವಿಗಳು, ಭಾರತೀಯರು ಅಂತ ಹೇಳಿ ಶ್ರಮಜೀವಿಗಳು, ಅಂದ್ರೆ ದುಡಿದು ತಿನ್ನಬೇಕು ಅನ್ನುವಂಥದ್ದು. ಬಟ್ ಈಗ ಹೆಂಗೆ ಮಾಡಿದ್ರೆ ಎಷ್ಟು ನೀ ಕಡಿಮೆ ದುಡಿತಾ ಅಷ್ಟು ಚಲೋ ಮನುಷ್ಯ ಅಂತ ಹಾಗಿಲ್ಲ. ಸೊ ನಾವು ದೈಹಿಕವಾಗಿ ಶ್ರಮ ಮಾಡಿಯೇ ಊಟ ಮಾಡಬೇಕು, ಕಾಯಕ ಮಾಡಿಯೇ ಊಟ ಮಾಡಬೇಕು ಅನ್ನೋಂಥದ್ದು ಭಾರತೀಯ ಸಂಸ್ಕೃತಿ. ವಿಶೇಷವಾಗಿ ಈ ಭಾಗದಲ್ಲಿ ಬಸವಣ್ಣವರು 12ನೇ ಶತಮಾನದಿಂದ ಕಾಯಕ ಸಿದ್ಧಾಂತವನ್ನು ಒತ್ತಿ ಹೇಳಿದವರು. ಕಾಯಕವೇ ಕೈಲಾಸ. ಅಲ್ಲಿ ಇಲ್ಲಿ ಪೂಜೆ ಮಾಡ್ಕೊತ ಕುತ್ಕೋಬೇಡ್ರಿ, ದಿನ ಅವ್ರು ಕಾಯಕ ಮಾಡ್ರಿ, ಅಲ್ಲೇ ದೇವ್ರದ ಅಂತ ಹೇಳಿ.
ಮುಂದ್ ಬರ್ರಿ.
ದುಡಿಯೋ ವ್ಯಕ್ತಿನ ಬಿಟ್ಟು, ಶ್ರಮಿಕನ ಬಿಟ್ಟು ಬೇರೆ ವ್ಯಕ್ತಿ ವ್ಯಾಪಾರಿದವ ಇದ್ರೆ ಏನು ಮಾಡ್ತಿದ್ದ? ಮೊದಲನೇ ಕೊಡ್ಲಿ ನಂದ ಅಂತಿದ್ದ. ಸೊ ಹಂಗಾಗಿ ನಮ್ಮ ಶ್ರಮಿಕರು ಹೇಗಂದ್ರೆ ಬಹಳ ಮುಗ್ಧರು. ಸೊ ಅವ್ರ ಮುಗ್ಧತೆಗೆ ಭಗವಂತ ಒಲಿತ ಅನ್ನೋಕೆ ಇದೊಂದು ಕತಿ. ಆ ಮುಗ್ಧತೆ ಇನ್ನೂ ಕೂಡ ಎಲ್ಲಿ ಉಳಿದೈತಂದ್ರೆ ಬಹಳ ಶ್ರಮ ಯಾರು ಪಡದಾರು ಅವರೆಲ್ಲ ಮುಗ್ಧತೆ. ಅದ್ರ ಒಂದು ಪ್ರತೀಕ ಇವತ್ತಿನ ಜಾತ್ರಾ ಮಹೋತ್ಸವ. ಸೊ ಇದು ಎಷ್ಟು ಶ್ರದ್ಧೆಯಿಂದ ಮಾಡ್ತೀವಿ. ಒಂದ್ಸಲ ನಮಗೂ ಇಷ್ಟು ಶ್ರದ್ಧಾಂದ ಮಾಡೋಕ್ಕಾಗೋದಿಲ್ಲ. ಇದಕ್ಕೆ ರೊಕ್ಕ ರೂಪಾಯಿ ಇಂಪಾರ್ಟೆಂಟ್ ಅಲ್ಲಿ, ಅಂದ್ರೆ ಮುಖ್ಯ ಅಲ್ಲ, ಶ್ರದ್ಧಾ ಇಂಪಾರ್ಟೆಂಟ್. ರೊಕ್ಕ ನಿಮ್ಮ ಹತ್ರ ಇರುವಂಥ ರೊಕ್ಕ ಬೇರೆದವ್ರ ಹತ್ರನೂ ಅದಾವು, ಅಂದ್ರೆ ಇಷ್ಟು ಶ್ರದ್ಧಾಂದ ಮಾಡೋರು ನೀವ. ಸೊ ಹೀಗಾಗಿ ಭಗವಂತ ಹೆಚ್ಚು ಒಲಿಯೋದು ಸರಳತೆಗೆ, ಮುಗ್ಧತೆಗೆ. ಯಾರು ಮುಗ್ಧರದಾರೋ, ಯಾರು ಸರಳರದಾರೋ ಅವರಿಗೆ ಪರಮೇಶ್ವರ ಒಲಿತ. ಇದು ಕಾನ್ಸೆಪ್ಟ್ ಭಾರತೀಯರದು. ಇವತ್ತಿನ ದಿನಮಾನಗಳಲ್ಲಿ ವಿಶೇಷವಾಗಿ ಶ್ರಮಿಕ ವರ್ಗದಲ್ಲಿ ಅದನ್ನು ಕಾಣಬಹುದು. ನಮ್ಮ ಸಂಕೇಶ್ವರದಲ್ಲಿ ವಿಶೇಷವಾಗಿ ಅದನ್ನು ನೋಡಲಿಕ್ಕೆ ಸಿಕ್ಕಿರೋದು ಎಲ್ಲರ ಸೌಭಾಗ್ಯ. ತಾವೆಲ್ಲ ಶ್ರದ್ಧಾ ಅಂದ್ರೆ ಇದನ್ನೆಲ್ಲ ಮಾಡ್ತಾ ಇದ್ದೀವಿ, ಮಾಡ್ರಿ. ಹೋದ ಸಲ ನಾನು ಒಂದಷ್ಟು ಉಪದೇಶಗಳನ್ನು ಹೇಳಿದ್ದೆ, ಮತ್ತೆ ಈ ಸಲ ಏನು ರಿಪೀಟ್ ಮಾಡೋದಿಲ್ಲ. ನಿಮ್ಮ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೊಡಿ. ನೌಕರಿ ಹಿಡಿಯೋ ಸಂಬಂಧ ಅಂತಲ್ಲ, ಶಿಕ್ಷಣ ಕೊಡೋದು ನಮ್ಮ ಕರ್ತವ್ಯ. ಎಲ್ಲರೂ ನೌಕರಿನ ಮಾಡಿದ್ರೆ ಮತ್ತೆ ಬೇರೆ ಕೆಲಸ ಮಾಡವ್ರೆ. ಸೊ ಒಳ್ಳೆಯ ಶಿಕ್ಷಣ ಕೊಡ್ರಿ, ಒಳ್ಳೆಯ ಸಂಸ್ಕೃತಿಯನ್ನು, ಒಳ್ಳೆಯ ಧಾರ್ಮಿಕತೆಯನ್ನು ಕಲಿಸ್ರಿ, ಹಿರಿಯರ ಬಗ್ಗೆ ಗೌರವ ಕೊಡೋದನ್ನು ಕಲಿಸ್ರಿ. ವ್ಯಸನಗಳಿಗೆ ಅವ್ರು ಯಾರು ಒಳಗಾಗದೇ ಇರೋರ್ಕೊಂಡು ನೋಡ್ರಿ. ನಾವು ವ್ಯಸನಗಳಿಗೆ ಒಳಗಾದವು ಅಂದ್ರೆ ನಮ್ಮ ರೊಕ್ಕ ಖಲಾಸ್ ಆಗ್ತಾವು, ಸಮಾಜದಲ್ಲಿ ಗೌರವ ಕಡಿಮೆ ಆಗ್ತೈತಿ, ಆರೋಗ್ಯವೂ ಹೋಗ್ತೈತಿ. ಆದ್ದರಿಂದ ಅದರಿಂದ ಸ್ವಲ್ಪ ಮುಕ್ತರಾಗಲಿಕ್ಕೆ ಪ್ರಯತ್ನ ಮಾಡಿ. ಅಂಥದ್ದೆಲ್ಲ ಮಕ್ಕಳಿಗೆ ಯಾರಿಗೂ ಒಂದೊಂದ್ಸಲ ನಮ್ಮ ಹತ್ರ ಯಾವುದೋ ಒಂದು ವ್ಯಸನಗಳಿರ್ತಾವೆ, ಒಂದು ಬೀಡಿ ಸೇದೋದು, ಸಿಗರೇಟ್ ಸೇದೋದು ಇರ್ತೈತಿ. ಮಕ್ಕಳ ಎದುರುಗಡೆ ಎಂದು ಮಾಡಬೇಡಿ ಅದನ್ನು, ಮಕ್ಕಳ ಎದುರುಗಡೆಗೆ ಎಂದೂ ಮಾಡಬೇಡ್ರಿ. ಮಕ್ಕಳನ್ನ ಒಳ್ಳೆಯ ಸುಸಂಸ್ಕೃತರನ್ನಾಗಿ ಮಾಡ್ರಿ. ಇಷ್ಟನ್ನ ಹೇಳ್ತೀನಿ. ವಿದ್ಯಾಭ್ಯಾಸ ಕೊಡ್ರಿ, ವಿದ್ಯೆ ಬಹಳ ಇಂಪಾರ್ಟೆಂಟ್. ನೌಕರಿ ಸಂಬಂಧ ಅನ್ಕೋಬೇಡ್ರಿ. ಜನರಲ್ ಆಗಿ ವಿದ್ಯೆ ಇದ್ರೆ ಅವ್ನು ತನ್ನ ಬಾಳನ್ನ ಅವ್ನು ತಾನು ಕಟ್ಕೋತ ಒಳ್ಳೆಯ ವ್ಯಕ್ತಿಯಾಗಿ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಬಾಳಿ ಬದುಕಿದ್ರೆ ಅದೇ ಶ್ರೇಷ್ಠ. ಹಾಗಾಗಿ ಇನ್ನು 10-20 ವರ್ಷದಲ್ಲಿ ಜಗತ್ತು ಭಾಳ ಬದಲಾಗೋದೈತಿ. ಅದಕ್ಕೆ ನೀವು ನಿಮ್ಮ ಮಕ್ಕಳನ್ನ ರೆಡಿ ಮಾಡಿರಿ, ಅದ್ರ ಕಡೆ ಸ್ವಲ್ಪ ಗಮನ ಕೊಡ್ರಿ. ತಮ್ಮಲ್ಲಿ ಧಾರ್ಮಿಕತೆ ಐತಿ, ಮುಗ್ಧತೆ ಐತಿ, ಸರಳತೆ ಎಲ್ಲ ಇದ್ದೇ ಇರ್ತೈತಿ. ಜೊತೆಗೆ ಇದ್ರ ಕಡೆ ಸ್ವಲ್ಪ ಮಕ್ಕಳ ವಿದ್ಯಾಭ್ಯಾಸ, ಫ್ಯಾಮಿಲಿ ಕಡೆಗೆ ಸ್ವಲ್ಪ ಗಮನ ಕೊಡ್ರಿ ಅಂತ ಹೇಳ್ತಾ ಇವತ್ತನ್ನು ಕರೆದು ಈ ಬಸವಣ್ಣನ ಜಾತ್ರೆ ಇವತ್ತು ಇಲ್ಲಿ ನಮ್ಮ ಸಣ್ಣ ಮಟ್ಟದಲ್ಲಿ ಒಂದು ಉತ್ಸವ, ನಿಮಗೆ ಇಡೀ ವರ್ಷದಲ್ಲಿ ಒಂದು ಉತ್ಸವ. ಈ ಉತ್ಸವಕ್ಕೆ ನನ್ನನ್ನು ಕರೆದು ಇದರಲ್ಲಿ ಭಾಗಿಯಾಗುವಂತೆ ಮಾಡಿದಿರಿ. ಅದಕ್ಕಾಗಿ ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ, ತಾವೆಲ್ಲರೂ ಇವತ್ತು ಪ್ರಸಾದ ಇಲ್ಲಿ ಸ್ವೀಕರಿಸಿ ಬಸವಣ್ಣನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳ್ಕೊತೇನೆ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ನಮಸ್ತೆ.
ಜಗಜ್ಯೋತಿ ಬಸವೇಶ್ವರ್ ಮಹಾರಾಜ್ ಕಿ.
ಓಂ ಲೋಕಾಂಬ ಅತ್ಯಂ ಮುಖ ಹೆಚ್ಚು ನಾಮರೂಪ.